ನಾಡಹಬ್ಬ Dasara ಜಂಬೂ ಸವಾರಿಗೆ ಇನ್ನೊಂದು ದಿನ ಮಾತ್ರ ಬಾಕಿ ಇರತಕ್ಕಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆನೆಗಳನ್ನು Mysuru ಇನ ದರ್ಗಾಗೆ ಕರ್ಕೊಂಡೋಗಿ ಒಂದು ಪೂಜೆಯನ್ನು ಮಾಡಿಸುವಂಥ ಸಂಪ್ರದಾಯ ನಡೀತಾ ಇತ್ತು. ಇವತ್ತು ಆ ಸಂಪ್ರದಾಯವೂ ಕೂಡ ನಡೆದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದರ್ಗಾಗೆ ಕರ್ಕೊಂಡೋದಂಥದ್ದನ್ನು ನಾವು ಕಾಣ್ತೀವಿ. ದರ್ಗಾಗೆ ಸಮೀಪಿಸ್ತಿದ್ದಂತೆ ಈ ಹದಿನಾಲ್ಕು ಆನೆಗಳನ್ನು ಕಂಡ ಜನ ಪುಳಕಿತರಾಗಿ, ಆಶ್ಚರ್ಯ ಸೂಚಕರಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಂದಂಥ ಆನೆಗಳನ್ನು ಮತ್ತು ಈ ದರ್ಗಾಗೆ ಭೇಟಿಯಾದಂಥ ಆನೆಗಳನ್ನು ನೋಡಿ ಖುಷಿಯಾಗಿ ಸಂತಸ ವ್ಯಕ್ತಪಡಿಸೋದನ್ನು ಕೂಡ ನಾವು ಕಂಡಿದ್ದೀವಿ. ಜೊತೆಗೆ ನಗರದ ಸುತ್ತಮುತ್ತಲೂ ಕೂಡ ಆನೆಗಳನ್ನು ವೀಕ್ಷಣೆ ಮಾಡಲಿಕ್ಕಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರೋದನ್ನು ಕೂಡ ನಾವು ಗಮನಿಸ್ತೀವಿ. ಈ ಒಂದು ಆನೆಗಳನ್ನು ಪ್ರತಿ ದಿನವೂ ಕೂಡ ತಾಲೀಮಿಗೆ ಕರ್ಕೊಂಡೋಗ್ತಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಆದರೆ ಇವತ್ತು ಕೊನೆಯ ಬಾರಿ ಮತ್ತೊಂದು ಬಾರಿ ತೂಕವನ್ನು ಮಾಡಿಸುವಂಥ ಕೆಲಸಕ್ಕೆ ಮುಂದಾಗುವಂಥದ್ದನ್ನು ನಾವು ಕಾಣ್ತೀವಿ. ಬಂದಿರುವಂಥ ಹದಿನಾಲ್ಕು ಆನೆಗಳನ್ನು ಕೂಡ ವಿಶೇಷವಾಗಿ ತೂಕ ಹಾಕುವಂಥದ್ದನ್ನು ನಾವು ಗಮನಿಸ್ತೀವಿ. ಬಂದಂಥ ಮೊದಲನೇ ದಿನವೇ ಆನೆಗಳನ್ನು ತೂಕ ಹಾಕೋದನ್ನು ನಾವು ಗಮನಿಸ್ತೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಆನೆಗಳನ್ನು ಮತ್ತೆ ಕೊನೆಯ ಬಾರಿ ತೂಕಕ್ಕೆ ಕರ್ಕೊಂಡೋಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವು ಕಾಣ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ಈ ವರ್ಷವೂ ಆನೆಗಳು ಹದಿನಾಲ್ಕು ಆನೆಗಳು ಏನು ಬಂದಿದೆ, ಜಂಬೂ ಸವಾರಿಯಲ್ಲಿ ಭಾಗಿಯಾಗುವಂಥ ಆನೆಗಳು, ಈ ಆನೆಗಳನ್ನು ಈ ಸಾಯಿರಾಮ್ ಆ್ಯಂಡ್ ಕೋ ಕಂಪನಿಯ ಒಂದು ಏನು ತೂಕ ಅಳತೆ ಮಾಡುವಂಥ ಯಂತ್ರ ಏನಿದೆ ಇಲ್ಲಿ ಬಂದು ತೂಕ ಮಾಡುವಂಥದ್ದು ಪದ್ಧತಿ. ಅದೇ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಎಲ್ಲ ಹದಿನಾಲ್ಕು ಆನೆಗಳನ್ನು ಕರ್ಕೊಂಡು ಬಂದಿರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ವಿ. ಈಗ ಮಾಡುವಂಥ ತೂಕ ಕಟ್ಟಕಡೆಯ ತೂಕವಾಗಿದ್ದು, ಯಾವ ಆನೆಗಳು ಯಾವ ನಿಟ್ಟಿನಲ್ಲಿ ತೂಕ ಹೆಚ್ಚಾಗಿದೆ ಅನ್ನೋದನ್ನು ಗಮನಿಸಿ ಈ ಅಂಬಾರಿಯನ್ನು ಹೊರಿಸ್ತಕ್ಕಂಥದ್ದು. ಅಂದರೆ ಏನು Abhimanyu, ಕ್ಯಾಪ್ಟನ್ Abhimanyu ಗೆ ಅಂಬಾರಿ ಹೊರಿಸೋದನ್ನು ನಾಳೆ ನಾವು ಕಣ್ತುಂಬಿಕೊಳ್ಬೇಕಾಗಿದೆ. ಜೊತೆಗೆ ಅಂಬಾರಿಯನ್ನು ಹೊರುವಂಥ Abhimanyu ಗೂ ಕೂಡ ವಿಶೇಷವಾದಂಥ ತಾಲೀಮನ್ನು ಮಾಡಿದ್ದನ್ನು ನಾವು ಗಮನಿಸ್ತೀವಿ. ಊಟ ಉಪಚಾರದಲ್ಲಾಗಿರ್ಬೋದು ಅಥವಾ ಹಸಿರು ಮೇವಲ್ಲಾಗಿರ್ಬೋದು, ದಿನಾಲೂ ಕೊಡುವಂಥ ಆಹಾರದಲ್ಲಾಗಿರ್ಬೋದು, ಏನು ಹೆಚ್ಚಳ ಮಾಡಬೇಕು, ಯಾವ ನಿಟ್ಟಿನಲ್ಲಿ ಮೇಂಟೈನ್ ಫುಡ್ಗಳನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಡೆದಂತಹ ಫುಡ್ ಟ್ಯಾಲಿ ಏನಿದೆ ಅದರಲ್ಲಾಗಿರ್ಬೋದು ತೂಕ ಹೆಚ್ಚಾಗಿರುತ್ತೆ ಎಲ್ಲ ಆನೆಗಳು ಕೂಡ. ಅದೇ ನಿಟ್ಟಿನಲ್ಲಿ ಇವತ್ತು ಯಾವ ಯಾವ ಆನೆಗಳು ಎಷ್ಟೆಷ್ಟು ತೂಕ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಹೇಳೋದಾದರೆ ನಾಳೆ ನಡೆಯಲಿರುವಂಥ ಜಂಬೂ ಸವಾರಿಗೆ ಆನೆಗಳು ತಯಾರಾಗಿದ್ದು ಸಂಪೂರ್ಣವಾಗಿ ಈ ತೂಕದ ನಂತರ ಅರಮನೆ ಒಳಗಡೆ ಕರ್ಕೊಂಡೋಗಿ ರೆಸ್ಟ್ ಮಾಡಿಸಲಾಗುತ್ತೆ. ನಂತರ ಆನೆಗಳನ್ನು ನಾಳೆ ಜಂಬೂ ಸವಾರಿ ಎಂದು ಅಲಂಕಾರ ಮಾಡಿ ಶೃಂಗಾರ ಮಾಡಿ ಅಂಬಾರಿಯನ್ನು ಹೊರಿಸಿತ ಏನು ಕೊನೆಯ ಹಂತದಲ್ಲಿ ಜಂಬೂ ಸವಾರಿಗೆ ಕರ್ಕೊಂಡು ಬರಲಾಗುತ್ತೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.
ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬಂದಿರತಕ್ಕಂಥ ಹದಿನಾಲ್ಕು ಆನೆಗಳಿಗೆ ನಾವು ಇವತ್ತು ತೂಕ ಪರೀಕ್ಷೆಯನ್ನು ಮಾಡಿದ್ವಿ. ಇದು ಎರಡನೇ ಹಂತದ, ಅಂದರೆ ಲಾಸ್ಟ್ ಏನು ಟೂ ಮಂತ್ಸ್ ನಾವು ಏನೇನು ಫುಡ್ ಕೊಟ್ಟಿದ್ವಿ ಅದ್ರ ಇಂಪ್ಯಾಕ್ಟು ಅಥವಾ ಸ್ಟ್ರೆಂಗ್ತ್ ಬಂದಿದೆ ಇಲ್ಲೋ ಅಥವಾ ಸ್ವಲ್ಪ ಇದು ಆಗಿದೆ ಇಲ್ಲ ಅನ್ನೋದು ಉದ್ದೇಶ ಇತ್ತು ನಮಗೆ. ಹಾಗಾಗಿ ಇವತ್ತು ವೇಟ್ ಚೆಕ್ಕನ್ನು ಮಾಡಿದ್ವಿ. ಎರಡನೇ ಹಂತದ್ದು ಎಲ್ಲ ಆನೆಗಳು ಕೂಡ ಗೇನ್ ಆಗಿದ್ದಾವೆ, ವೇಟನ್ನು ಗೇನ್ ಆಗಿದ್ದಾವೆ. ಯಾಕೆಂದರೆ ನಾವು ಕಾನ್ಸಂಟ್ರೇಟೆಡ್ ಫುಡ್ ಏನು ಕೊಡ್ತೀವಿ, ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಅದರಿಂದ ಸೊ ಎಲ್ಲ ಚೆನ್ನಾಗಿ ಫಿಟ್ಟಾಗಿ ಮತ್ತು ಚೆನ್ನಾಗಿ ಒಳ್ಳೆ ಗಟ್ಟಿಮುಟ್ಟಾಗಿ ರೆಡಿ ಆಗಿದ್ದಾವೆ. ಆದ ಕಾರಣ ಇವತ್ತು ಏನು ಭೀಮಾ ನಮಗೆ ನೀವು ಎಷ್ಟು ಐದು ಸಾವಿರದ ಒಂಬೈನೂರ ಐದು ಕೆ ಜಿ ಆಗಿದ್ದಾನೆ, ನಾನ್ನೂರ ನಲವತ್ತು ಕೆ ಜಿ ಹೆಚ್ಚಿಗೆ ಆಗಿದ್ದಾನೆ ಇವತ್ತು. ಸೊ ಅದೇ ರೀತಿಯಾಗಿ ನಮಗೆ ಏಕಲವ್ಯ ಐದು ಸಾವಿರದ ಆರುನೂರ ತೊಂಬತ್ತೈದು ಕೆ ಜಿ, ಐದು ಸಾವಿರದ ಎಂಟುನೂರ ಅರವತ್ತು ಶ್ರೀಕಂಠ, ಕಂಜನ್ನು ಐದು ಸಾವಿರದ ಇನ್ನೂರ ಇಪ್ಪತ್ತೈದು, ಆಮೇಲೆ ಮಹೇಂದ್ರ ಬಂದು ಐದು ಸಾವಿರದ ಮುನ್ನೂರ ಅರವತ್ತೈದು, ಲಕ್ಷ್ಮಿ ಬಂದು ಮೂರು ಸಾವಿರದ ಒಂಬೈನೂರ ಅರವತ್ತಾಗಿದ್ದಾಳೆ. ಆಮೇಲೆ Abhimanyu ಐದು ಸಾವಿರದ ಆರುನೂರ ಮೂವತ್ತೈದು ಕೆ ಜಿ ಆಗಿದ್ದಾನೆ. ಆಮೇಲೆ ಕಾವೇರಿ ಮೂರು ಸಾವಿರದ ಇನ್ನೂರ ಮೂವತ್ತೈದು, ಧನಂಜಯ ಐದು ಸಾವಿರದ ಆರುನೂರ ಐವತ್ತು, ಗೋಪಿ ಐದು ಸಾವಿರದ ಇನ್ನೂರ ನಲವತ್ತು ತೊಂಬತ್ತೈದು, ಹೇಮಾವತಿ ಐ ಎರಡು ಸಾವಿರದ ಆರುನೂರ ಎಪ್ಪತ್ತೈದು, ಸುಗ್ರೀವ ಐದು ಸಾವಿರದ ಎಂಟುನೂರ ತೊಂಬತ್ತೈದು, ರೂಪ ಮೂರು ಸಾವಿರದ ಮುನ್ನೂರ ಅರವತ್ತು, ಪ್ರಶಾಂತ ಐದು ಸಾವಿರದ ನೂರ ಅರವತ್ತು. ಇಷ್ಟು
ಯಾವ ಆನೆ ತೂಕ ಹೆಚ್ಚಾಗಿದೆ ಸರಿ?
ಜಾಸ್ತಿ ಆಗಿರೋದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಭೀಮಾ ಈಸ್ ಬೆಳೀತಿರೋ ಆನೆ, ಅವನೇ ನಾಲ್ಕುನೂರ ತೊಂಬತ್ತು ಕೆ ಜಿ ಜಾಸ್ತಿ ಆಗಿದ್ದಾನೆ. ಹಾಗಾಗಿ ಐದು ಸಾವಿರದ ನಾನ್ನೂರ ಅರವತ್ತೈದು ಇದ್ದವನು ಐದು ಸಾವಿರದ ಒಂಬೈನೂರ ಐದು ಕೆ ಜಿ ಆಗಿದ್ದಾನೆ. ಸೊ ಹಾಗಾಗಿ ಗೇನ್ಡ್ ವೆಯ್ಟ್ ಲಾಟ್ ಇದು.
ಸರ್, ನಿರೀಕ್ಷೆ ಮಾಡಿದಷ್ಟು ತೂಕಗಳು ಆನೆಗಳು ಜಾಸ್ತಿ ಆಗಿಲ್ವಾ?
ಹಾಗಾಗಿ ನಮ್ಮ ಹಾಂ
ಮತ್ತೆ ಆ, ಇನ್ನೊಂದು ಜೊತೆಗೆ ಸುಗ್ರೀವನ್ ಬಗ್ಗೆ ನಾಲ್ಕು ನಿರೀಕ್ಷೆ ಇತ್ತು, ಆರು ಸಾವಿರ ಕ್ರಾಸ್ ಮಾಡ್ತಾನೆ ಅನ್ನೋ ಇದಿತ್ತು. ಐದು ಸಾವಿರದ ಒಂಬೈನೂರಕ್ಕೆ ನಿಂತ್ಕೊಂಡಿದೆ.
ಭೀಮನ್ಗೆ ಅವನಿಗೆ ಹತ್ತು ಇದು ಡಿಫ್ರೆನ್ಸು, ಹತ್ತು K G it's a plus or minus, ಅದು ಇದು ನೆಗ್ಲಿಜಿಬಲ್ ಡಿಫ್ರೆನ್ಸು. ಹಾಗಾಗಿ ಈಕ್ವಲ್ ಅದೇನು ಆಲ್ಮೋಸ್ಟು. ಬಟ್ ಏನಂತಂದರೆ ಗೆ ವೇಟ್ ಗೇನ್ ಮಾಡಿಸೋದು ಒಂದೇ ನಮ್ಮ ಇದು ಅಲ್ಲ, ಯಾಕಂದರೆ ಅದು ಫಿಟ್ ಆಗಬೇಕಷ್ಟೆ, ಸ ಗಟ್ಟಿಮುಟ್ಟಾಗಿ ಮಾಡುವಂಥದ್ದು ಅಷ್ಟೇ ನಮಗೆ ಇದು. ಯಾಕಂದರೆ ಒಬೆಸಿಟಿ ಜಾಸ್ತಿ ಆದರೂ ಕೂಡ ಯಾವುದೇ ಭಾರ ಹೊರೋಕ್ಕಾಗಲ್ಲ ಅದಕ್ಕೆ. ಹಾಗಾಗಿ ಎಲ್ಲದು ಏನು ಹೆಲ್ದಿಯಾಗಿ ಜಾಸ್ತಿ ಆಗಿದೆ ಅಷ್ಟೇ, ಟು ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೆಡ್ ಹಾಗಾಗಿ ತುಂಬ ಏನು ಜಾಸ್ತಿ ಆಗಿಲ್ಲ.
ಎಕ್ಸ್ಪೆಕ್ಟೆಡ್ ಸರ್ ಎಲ್ಲ.
ಓಕೆ, ನಾರ್ಮಲ್ ಏನು ನಮಗೆ ನಾವೇನು ಎಕ್ಸ್ಪೆಕ್ಟೆಡ್ ಏನು ಇಟ್ಕೊಂಡಿದ್ವಿ ಅದ್ರ ಪ್ರಕಾರ ಅಷ್ಟು ಜಾಸ್ತಿ ಆಗಿದೆ.
ಆ ಕುಂಬಳಕಾಯಿ.
ಹಲೋ ಅಣ್ಣ, ಇನ್ನೇ ಮುಂದೆ ನೋಡೋಣ.